ಬಂಧುಗಳಿಗೆ ಶುಭೋದಯ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಾದಕ ವ್ಯಸನ ವಿರೋಧಿ ದಿನಾಚರಣೆಯ ಶುಭಾಶಯಗಳು. ಸಿಡಿಲ ಮರಿ ಸಂತ, ಯುವಕರ ಕಣ್ಮಣಿ ಸ್ವಾಮಿ ವಿವೇಕಾನಂದರವರು ಒಂದು ಮಾತು ಹೇಳ್ತಾರೆ, "A sound mind in a sound body" ಅಂತ. ಹೌದು, ಅದು ಸಾರ್ವಕಾಲಿಕ ಸತ್ಯ. ಯಾಕೆಂದ್ರೆ ಒಂದು ಸದೃಢ ದೇಹ ಮಾತ್ರ ಒಂದು ಸದೃಢ ಮನಸ್ಸನ್ನ ಇನ್ನೂ ಹುರಿದುಂಬಿಸೋದಕ್ಕೆ ಸಾಧ್ಯ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆ ಸದೃಢ ದೇಹ ಮತ್ತು ಸದೃಢ ಮನಸ್ಸನ್ನ ಮಾದಕ ವ್ಯಸನಗಳು ಯುವಕರನ್ನ ಹಾಳು ಮಾಡುವಲ್ಲಿ ಇನ್ನೂ ಹೆಚ್ಚಿನ ಪಾತ್ರವನ್ನ ವಹಿಸ್ತಾ ಇದೆ. ಈ ವಿಚಾರವಾಗಿಯೇ ಇಂದು ಮಾದಕ ವ್ಯಸನ ವಿರೋಧಿ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಕಾರ್ಯಕ್ರಮವನ್ನ ಒಂದು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಪ್ರಾರ್ಥನೆ ಮಾಡಲು ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಕುಣಿಗಲ್ ಪೊಲೀಸ್ ಠಾಣೆಯ ಎಎಸ್ಐ ಆದಂತಹ ಎಎಸ್ಐ ಶ್ರೀಧರ್ ಸರ್ ಅವರನ್ನು.
ವಾಹನ ಮೋದಕ ಹಸ್ತ ಚಾಮರಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆಯ ಶರಣು ಜನಕ ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಕಾರ್ಯಕ್ರಮಕ್ಕೆ ಪ್ರಾರ್ಥನೆ ಮೂಲಕ ಚಾಲನೆ ನೀಡಿದಂತಹ ಶ್ರೀಧರ್ ಸರ್ ಅವರಿಗೆ ಧನ್ಯವಾದಗಳು. ಕಾರ್ಯಕ್ರಮ ಮುಂದುವರೆದಂತೆ ಅದು 1987 ವಿಶ್ವಸಂಸ್ಥೆಯಲ್ಲಿ ಜರುಗಿದಂತಹ ಜನರಲ್ ಅಸೆಂಬ್ಲಿ ಸಭೆಯಲ್ಲಿ ಮಾದಕ ವಸ್ತುಗಳನ್ನು ವ್ಯಸನದಿಂದಾಗಿ ಯುವಜನತೆ 1987 ವಿಶ್ವಸಂಸ್ಥೆಯಲ್ಲಿ ಜರುಗಿದಂತಹ ಸಾಮಾನ್ಯ ಸಭೆಯಲ್ಲಿ ಪ್ರಪಂಚದ ಮನುಕುಲ ವಿಶೇಷವಾಗಿ ಯುವಜನತೆ ಮಾದಕ ವಸ್ತುಗಳ ಜಾಲಕ್ಕೆ ಸಿಲುಕುತ್ತಿರುವುದನ್ನು ತಡೆಗಟ್ಟಲು ಮತ್ತು ಅವರಿಗೊಂದು ಉತ್ತಮ ಸಮಾಜವನ್ನು ಕಟ್ಟಿಕೊಡುವಂತಹ ಉದ್ದೇಶದಿಂದ ಪ್ರತಿ ವರ್ಷ ಜೂನ್ 26ರಂದು ಮಾದಕ ವ್ಯಸನ ವಿರೋಧಿ ದಿನಾಚರಣೆಯನ್ನು ಆಚರಿಸಲು ಪ್ರಾರಂಭಿಸಿತು. ಅದರಂತೆ 1989ರಿಂದ ಪ್ರತಿ ವರ್ಷ ಒಂದೊಂದು ಶೀರ್ಷಿಕೆಯಡಿಯಲ್ಲಿ ಸಪ್ತಾಹವನ್ನ ಹಾಗೂ ಜೂನ್ 26ರಂದು ಮಾದಕ ವ್ಯಸನ ವಿರೋಧಿ ದಿನಾಚರಣೆಯನ್ನ ಆಚರಿಸುತ್ತಾ ಬಂದಿದೆ. ಈ ವರ್ಷವೂ ಸಹ ಜಾಗೃತ ಕುಟುಂಬ ಸುರಕ್ಷಿತ ಸಮಾಜದ ಶೀರ್ಷಿಕೆಯಡಿ ಮಾದಕ ವ್ಯಸನ ವಿರೋಧಿ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಆದರೆ ನರ್ತನಪುರಿಯಲ್ಲಿ ಈ ವರ್ಷ ಇದು ವಿಶೇಷವಾಗಿ ಆಚರಣೆಯಾಗ್ತಾ ಇದೆ. ಯಾಕಂದ್ರೆ ಯುವಕರಿಂದ ಯುವಕರನ್ನೇ ಜಾಗೃತಿಗೊಳಿಸುವಂತಹ ವಿಶೇಷ ಕಾರ್ಯಕ್ರಮ ಇಂದು ನನಸಾಗಿದೆ. ಕಾರ್ಯಕ್ರಮವನ್ನು ಉದ್ಘಾಟಿಸುವಂತಹ ಸಮಯವಿದು. ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಇರುವಂತಹ ಎಲ್ಲ ಗಣ್ಯರು ಬಂದು ದೀಪ ಹಚ್ಚುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕೆಂದು ಈ ಮೂಲಕ ಕೋರಿಕೊಳ್ತಾ ಇದ್ದೀನಿ.
ನಾವು ಈ ಕುಣಿಗಲ್ಗೆ ಬಂದ ಒಂದು 8 ತಿಂಗಳ ಒಂದು ಏನು ಅವಧಿ ಏನಿದೆ, ಇದರಲ್ಲಿ ಸುಮಾರಷ್ಟು ಪೊಲೀಸ್ ಇಲಾಖೆಯಿಂದ ಗಾಂಜಾ ಕೇಸ್ಗಳು ಹಿಡಿದಿರುವಂಥದ್ದಾಗಿರ್ಬೋದು, ಅಥವಾ ಇಲ್ಲಿ ಟೊಬ್ಯಾಕೊ ವ್ಯಸನಿಗಳಾಗಿರ್ಬಹುದು, ಇಂಥ ಒಂದು ಅಂಗಡಿಗಳನ್ನ ಹಿಡಿದಿರುವಂಥದ್ದಾಗಿರ್ಬೋದು, ರೇಡ್ಗಳು ಮಾಡಿರುವಂಥದ್ದಾಗಿರ್ಬೋದು. ಇದೆಲ್ಲ ನೋಡ್ತಾ ಇದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಯುವ ಜನತೆ ಇದ್ರ ಹಿಂದೆ ಹೋಗ್ತಾ ಇದೆ. ಈ ಒಂದು ಡ್ರಗ್ ಅಬ್ಯೂಸ್ ಅನ್ನ ತಮಗೆ ಸಬ್ಸ್ಟೆನ್ಸ್ ಅಬ್ಯೂಸ್ ಅಂತ ನಾವು ಏನ್ ಕರಿತೀವಿ, ಇದನ್ನ ತಮಗೆ ತಾವು ಎಲ್ಲೋ ಒಂದ್ ಕಡೆ ಇನ್ಫ್ಲಿಕ್ಟ್ ಮಾಡಿಕೊಂಡು ತಾವೇ ಒಂದು ರಾಂಗ್ ಪಾತಲ್ಲಿ ಹೋಗೋದಲ್ದರೆ ಎಂಟೈರ್ ಫ್ಯಾಮಿಲಿಗೆ, ನಮ್ಮ ಇಡೀ ಕುಟುಂಬಕ್ಕೆ ಕೂಡ ಒಂದು ಆ ನೆಗೆಟಿವ್ ಆಗಿ ಆ ರಾಂಗ್ ಪಾತ್ನಲ್ಲಿ ನಾವೇ ಎಳ್ಕೊಂಡು ಹೋಗ್ತಿದೀವಿ ಅಂತ ಅನ್ಸುತ್ತೆ. ಯಾವ್ದಾದ್ರು ಒಂದು ಯುವ ಜನ ಯಾರಾದ್ರೂ ಒಬ್ಬ ಆ ರೀತಿ ಆಯ್ತು ಅಂತಂದ್ರೆ ಸುತ್ತ ಇರುವಂತಹ ತನ್ನ ಫ್ರೆಂಡ್ಸ್ ಅನ್ನು ಕೂಡ ಅದರ ಒಳಗಡೆ ಎಳ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಮುಂದಕ್ಕೆ ಹೋಗ್ತಾ ಹೋಗ್ತಾ ಇಡೀ ಲೈಫೇ ಹಾಳಾಗುವಂತ ಚಾನ್ಸಸ್ ಇರುತ್ತೆ. ಇದನ್ನ ನಾವು ದಿನ ಬೆಳಗ್ಗೆ ಎದ್ರೆ ಎಲ್ಲೆಲ್ಲಿ ನಾವು ಈ ರೀತಿಯ ಗಾಂಜಾ ಕೇಸಸ್ ಅನ್ನ ಹಿಡಿತೀವಿ, ಎಲ್ಲೆಲ್ಲಿ ಪೊಲೀಸರು ರೇಡ್ ಮಾಡ್ತಾರೆ, ತಾವುಗಳು ಕೂಡ ಎಲ್ಲ ಪೇಪರ್ಗಳಲ್ಲಿ ಮೀಡಿಯಾದಲ್ಲಿ ನೋಡ್ತಿರ್ತೀರಿ ಎಷ್ಟು ಎಫೆಕ್ಟ್ ಆಗುತ್ತೆ ಮತ್ತೆ ಯಾವ ರೀತಿ ಅವರ ಜೀವನ ರೂಪಿಸ್ಕೊಳ್ಳೋದಕ್ಕೆ ಒಂದು ಅಡಚಣೆ ಆಗುತ್ತೆ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥಕೋಬೇಕು. ಹಾಗಾಗಿ ಇವತ್ತಿನ ದಿನ ಏನು ಪೊಲೀಸ್ ಇಲಾಖೆಯಿಂದ ಈ ಒಂದು ಮ್ಯಾರಥಾನ್ ಅನ್ನ ಆಯೋಜನೆ ಮಾಡಿದ್ದಾರೆ, ನಿಜವಾಗ್ಲೂ ಶ್ಲಾಘನೀಯ ಅಂತ ಹೇಳ್ಬೇಕು. ಯಾಕೆಂತಂದ್ರೆ creating awareness is the first step. Awareness ಆದ ನಂತರ ನಾವು ಮೇನ್ ಆಗಿ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಪ್ರಿವೆನ್ಷನ್. ಸೊ ತಾವೆಲ್ಲ ಈಗ ಬೆಳೀತಾ ಇರುವಂತಹ ಹುಡುಗರಿದ್ದೀರಿ, ದಯವಿಟ್ಟು ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳುವಂತಹ ನಿಟ್ಟಿನಲ್ಲಿ ಈಗ ವೇದಿಕೆ ಮೇಲೆ ತಾವು ನೋಡ್ಬೋದು, ಎಲ್ಲ ಒಂದು ಫೀಲ್ಡ್ ಇಂದ ಅಧಿಕಾರಿಗಳಿದ್ದಾರೆ. ಸಾಮಾನ್ಯ ಜನರಲ್ಲಿ ಜನರಾಗಿ ಬಂದು ನಾವು ತಮ್ಮಂತೆ ಸ್ಕೂಲು ಕಾಲೇಜುಗಳಲ್ಲಿ ಓದ್ಕೊಂಡು ತಪ್ಪು ಮಾಡಿದೀವಿ ನಾವು, ಇಲ್ಲ ಅಂತ ಅಲ್ಲ, ಬಟ್ ಆ ತಪ್ಪುಗಳನ್ನ ತಿದ್ಕೊಂಡು ಇವತ್ತು ಯಾವುದೋ ಒಂದು ಸ್ಥಾನದಲ್ಲಿ ಬಂದು ಕೂತಿದ್ವಿ ಅಂತ ಅಂದ್ರೆ ನಮ್ಮ ಎಫರ್ಟು, ನಾವು ಯಾವ ರೀತಿ ಯೋಚನೆ ಮಾಡ್ತಿದೀವಿ, ನಮ್ಮ ಸುತ್ತ ಯಾವ ರೀತಿಯ ಫ್ರೆಂಡ್ಸ್ ಅನ್ನ ನಾವು ಇಟ್ಕೊಳ್ತಿದೀವಿ, ಯಾವ ರೀತಿ ನಾವು ನಮ್ಮ ಜೀವನವನ್ನ, ನಮ್ಮ ಭವಿಷ್ಯವನ್ನ, ನಮ್ಮ ತಂದೆ ತಾಯಿಗೆ ಯಾವ ರೀತಿ ನಾವು ಘನತೆಯನ್ನ ತಂದ್ಕೊಡ್ತಿದೀವಿ ಅನ್ನುವಂಥದ್ದು ಆ ಯೋಚನೆನೇ ಬಹಳ ಮುಖ್ಯ ಆಗುತ್ತೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ ತಮ್ಮೆಲ್ಲರಲ್ಲಿ ಒಂದು ವಿನಂತಿ ಏನಂತಂದ್ರೆ, ದಯಮಾಡಿ ಈ ಡ್ರಗ್ ಅಬ್ಯೂಸು ಒಂದು ಕಡೆ ಒಂದು ಆಸ್ಪೆಕ್ಟ್ ಆಗಿದ್ರೆ ಅದರಿಂದ ಯಾವ ರೀತಿ ನಾವೆಲ್ಲ ಎಫೆಕ್ಟ್ ಆಗ್ತೀವಿ, ನಮ್ಮ ಜೀವನ ಯಾವ ರೀತಿ ಎಫೆಕ್ಟ್ ಆಗುತ್ತೆ, ನಮ್ಮ ಫ್ಯಾಮಿಲಿ ಯಾವ ರೀತಿ ಎಫೆಕ್ಟ್ ಆಗುತ್ತೆ, ಸೊಸೈಟಿಯಲ್ಲಿ ನಮ್ಮನ್ನ ನೋಡುವಂಥ ರೀತಿ ಯಾವ ರೀತಿ ಚೇಂಜ್ ಆಗುತ್ತೆ, ಇವನ್ನೆಲ್ಲವನ್ನ ಕೂಡ ನಾವು ಅರ್ಥಕೊಂಡಾಗ ಒಂದೇ ಒಂದು ಕ್ಷಣ ಕುತ್ಕೊಂಡು ನಾವು ನಮ್ಮ ಜೊತೆ ನಾವು ಕುತ್ಕೊಂಡು ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಅದು ಬದಲಾವಣೆ ಆಗುತ್ತೆ ಅಂತ ಅನ್ಸುತ್ತೆ.
ಮಾನ್ಯ ಶಾಸಕರಾದ ರಂಗನಾಥ್ ಸಾಹೇಬ್ರೆ, ಮತ್ತೆ ವೇದಿಕೆ ಮೇಲೆ ಹಾಜರಿರತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಎದುರು ಹಾಜರಿರ್ತಕ್ಕಂಥ ಗಣ್ಯರು ಮತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಎಲ್ಲ ವಿದ್ಯಾರ್ಥಿ ಮಿತ್ರರುಗಳಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. International Day Against Drug Abuse and Illicit Trafficking ಇದು it was started in 1987ರಿಂದ UN Assembly General Convention in Vienna, ಇಲ್ಲಿಂದ ಶುರು ಆಗ್ತದೆ. 2017ರ ನಂತರ the business of drugs was more billions cross ಆಗಿರ್ತದೆ ಅನ್ನೋದನ್ನ ಎಸ್ಟಿಮೇಟ್ ಆದ ನಂತರ "Justice for Health, Health for Justice" ಅನ್ನೋ ಶೀರ್ಷಿಕೆಯಡಿ ಇಡೀ ಪ್ರಪಂಚದಾದ್ಯಂತ ಇದನ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ಅವತ್ತಿಂದ ಶುರುವಾಗಿದ್ದು, ಇವತ್ತು ಇಲ್ಲಿವರೆಗೂ ನಿರಂತರವಾಗಿ ಇದನ್ನ ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ ಆಚರಣೆ ಮಾಡ್ಕೊಂಡೇ ಬಂದಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ವತಿಯಿಂದನೂ ಸಹ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಇವತ್ತು International Day Against Drug Abuse ಮಾಡಲೇಬೇಕು ಅಂತ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ನಡೀತಾ ಇದೆ. ಇವತ್ತು ನಾವು ತಾಲೂಕು ಮಟ್ಟದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಮ್ಮಲ್ಲಿ ನಮ್ಮ NDPS ಪ್ರಕರಣಗಳು ಏನು ದಾಖಲಾಗಿದೆ ಇಲ್ಲಿವರೆಗೂ, ಅದರಲ್ಲಿ ನಮ್ಮ ತಾಲೂಕಿನಲ್ಲಿ ಸ್ಟೋರೇಜ್ ಇರ್ಬೋದು, ಪೊಸೆಷನ್ ಇರ್ಬೋದು, ಕನ್ಸಂಪ್ಷನ್ ಇರ್ಬೋದು, ಮೂರು ಕೆಟಗರೀಸ್ ಕಡೆ ಕೆಳಗಡೆ ಕೇಸಸ್ ಜಾಸ್ತಿ ಇದೆ. ಈ ಕಾರಣದಿಂದ ನಾವಿವತ್ತು ಜಿಲ್ಲಾ ಕೇಂದ್ರಕ್ಕೆ ಹೋಗದೇನೆ, ಜೊತೆಗೆ ನಮ್ಮ ಕುಣಿಗಲ್ ಕ್ಷೇತ್ರದ ಶಾಸಕರಾದಂಥ ಮಾನ್ಯ ರಂಗನಾಥ್ರವರು more than civilian and MLA, ಅವರು ವೈದ್ಯರು, ಪ್ರೊಫೆಷನಲಿ ವೈದ್ಯರು, ಇವ್ರ ಕಡೆಯಿಂದ ಮತ್ತೆ ಉಳಿದ ಎಲ್ಲ ವೈದ್ಯರನ್ನ ಒಳಗೊಂಡಂತೆ ಇದನ್ನ ಜಾಗೃತಿ ನಮ್ಮ ತಾಲೂಕಿನಲ್ಲಿ ಮೂಡಿಸ್ಬೇಕು ಅನ್ನೋ ಒಂದೇ ಕಾರಣದಿಂದ ನಾವು ಈ ಕಾರ್ಯಕ್ರಮನ ಇವತ್ತು ನಮ್ಮ ತಾಲೂಕು ಹೆಡ್ ಕ್ವಾರ್ಟರ್ ಕುಣಿಗಲಲ್ಲಿ ಆಯೋಜಿಸಿದ್ದೀರಿ. ನಾನು ನೋಡಿದ್ದೀನಿ. ಆಮೇಲೆ ಇದಕ್ಕೆ ನಾನು ಮೊದಲಿಂದ ನಮ್ಮ ಇನ್ಸ್ಪೆಕ್ಟ್ರು ಮತ್ತೆ ಸಬ್ ಇನ್ಸ್ಪೆಕ್ಟರ್ಸ್ ಎಲ್ಲರಿಗೂ ಹೇಳ್ತಾ ಇದ್ದೆ, ಟಾರ್ಗೆಟೆಡ್ ಸೆಕ್ಷನ್ ಇದಕ್ಕೆ ವಿದ್ಯಾರ್ಥಿಗಳಾಗಿರೋದ್ರಿಂದ ಎಲ್ಲ ವಿದ್ಯಾರ್ಥಿಗಳನ್ನ ಕರೆಸಿ ಒಂದು ಮ್ಯಾರಥಾನ್ ಮಾಡಿಸಿ ಅವ್ರ ಮುಖಾಂತರ ಜಾಗೃತಿ ಮೂಡಿಸ್ಬೇಕು ಅಂತ ಇವತ್ತು ನಿಮ್ಮನ್ನು ಸೇರಿಸಿ ಮಾಡಿದ್ದು. ತಾವುಗಳೆಲ್ಲ ಬಹಳ ಉತ್ಸುಕತೆಯಿಂದ ಬಂದು ಇದರಲ್ಲಿ ಪಾಲ್ಗೊಂಡಿದ್ರಿ, ನಿಮ್ಮೆಲ್ರಿಗೂ ಧನ್ಯವಾದ. ದಯವಿಟ್ಟು ಒಂದು ಗೊತ್ತಿರಲಿ, ಮಾದಕ ವ್ಯಸನಿಗಳಾದ್ರೆ ಅದರ ಇಂಪ್ಯಾಕ್ಟ್, ಹೆಲ್ತ್ ಇಂಪ್ಯಾಕ್ಟ್ಸ್ ಏನಿರ್ತದೆ ಅಂತ ತಮ್ಗಳಿಗೆ ಗೊತ್ತಿರಲಿ ಅನ್ನೋದಕ್ಕೆ ಈ ಜಾಗೃತಿ ಕಾರ್ಯಕ್ರಮ ಮೂಡಿಸ್ತಾ ಇದ್ದೀರಿ. ಇದ್ರದ ಫಂಡ ಇಷ್ಟೇ. ಇದರಿಂದ ಮಾದಕ ವ್ಯಸನತೆ ಕಡಿಮೆ ಆಗ್ಬೇಕು. ಜೊತೆಗೆ ಇಲ್ಲಿ ಯಾರು ಬಂದಿದ್ದಾರೆ, ನಿಮ್ ಜೊತೆ ಯಾರಾದ್ರೂ ಮಾದಕ ವ್ಯಸನಿಗಳಿದ್ರೆ ಅವರು ನಿಮ್ಗಳಿಂದ ಜಾಗೃತರಾಗಲಿ. ಜೊತೆಗೆ ಈ ಡ್ರಗ್ ಪೆಡ್ಲಿಂಗ್ ಅನ್ನೋ ಮಿನೇಶ್ ಏನಿದೆ, ನಿಮ್ಗಳ ಕಡೆಯಿಂದ ಏನಾದ್ರೂ ಗೊತ್ತಿದ್ರೆ ಪೊಲೀಸ್ನವ್ರಿಗೆ ವಿಚಾರ ವಿನಿಮಯ ಆಗ್ಲಿ ಅನ್ನೋ ಒಂದೇ ಕಾರಣಕ್ಕೆ ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದು. Thank you. ಇಲ್ಲಿ ಬಂದು ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದಗಳು. Thank you.
ಧನ್ಯವಾದಗಳು ಸರ್. ಕಾರ್ಯಕ್ರಮ ಮುಂದುವರೆದಂತೆ.
ಇದು ಯಾರಿಗೆ ಒಂದು ಬೇಕಾಗಿದೆ ಅಂತಂದ್ರೆ ಇವತ್ತಿನ ಯುವ ಜನತೆ ಮತ್ತು ಈ ಒಂದು ಎಸ್ಪೆಷಲಿ ಒಂದು 15 ವರ್ಷದಿಂದ 25 ವರ್ಷದ ಒಳಗಡೆ ಆಗುವಂಥ ಒಂದು ಬದಲಾವಣೆ ಮಕ್ಕಳಲ್ಲಿ. ಈ ಬದಲಾವಣೆ ನಾನು ಯಾಕೆ ಹೇಳ್ತಾ ಇದ್ದೀನಿ, ವೈದ್ಯನಾಗಿ ಸುಮಾರು 20 ವರ್ಷ ನಾನು ಪ್ರಾಕ್ಟೀಸ್ ಮಾಡಿ ಪ್ರತಿದಿನನೂ ಹಾಸ್ಪಿಟ್ಲಲ್ಲಿ ಸಣ್ಣ ಸಣ್ಣ ಮಕ್ಕಳುಗಳು ಏನಾದ್ರು ಒಂದು ಸಣ್ಣ ಇಶ್ಯೂಸ್ ಮನೇಲಿ ಆಯಿತು ಅಂದರೆ ಪಟ್ ಅಂತ ಮೆಡಿಸಿನ್ ತಗೊಳ್ಳೋದು, ಮಾತ್ರೆ ನುಂಗೋದು, ಸ್ಕೂಲ್ಗಳಲ್ಲಿ ಕಾಲೇಜ್ಗಳಲ್ಲಿ ಎಷ್ಟೆಲ್ಲ ಇಟ್ಕೊಂಡಿರ್ತಾರೆ, ಆದರೂ ಕೂಡ ಅನ್ಅವಾಯ್ಡಬಲ್ ಸರ್ಕಮ್ಸ್ಟೆನ್ಸ್. ಯಾಕೆ ಅಂದರೆ ಸ್ಯಾಡ್ ಆದವ್ರಿಗೆ ಸೂಸೈಡಲ್ ಟೆಂಡೆನ್ಸಿ ಜಾಸ್ತಿ ಅಂತ. Suicide, schizophrenia, affective disorder and depression, these are the major reflections which causes drugs, drug abuse and drug illicit trafficking. ಇದಕ್ಕೆ ಮೇಯ್ನು ಬಲಿಯಾಗ್ತಾ ಇರುವಂಥವ್ರು ಯಾರು ಅಂದರೆ ದೊಡ್ಡವರಲ್ಲ, ಸಣ್ಣ ಸಣ್ಣ ಮಕ್ಕಳುಗಳು. ಎಲ್ಲಿ ಇದೆಲ್ಲ ಆಗ್ತಾ ಇದೆ ಅಂತಂದ್ರೆ, ಯಾರೋ ಒಬ್ಬ ತಪ್ಪು ಮಾಡ್ತಾ ಇದ್ರೆ ಅಂದ್ರೆ ಅವನ್ನ ಎಳ್ಕೊಂಡು ಹೋಗಿ ಇನ್ನೊಬ್ರು ಬಾರೋ ಅಲ್ಲೋಗಣ ಇಲ್ಲೋಗಣ, ಪ್ರತಿಯೊಂದನ್ನು ಕೂಡ ಸಣ್ಣ ಪುಟ್ಟದ್ದು ಆಲ್ಕೋಹಾಲಿಂದ ಸಣ್ಣದಾಗಿ ಸ್ಟಾರ್ಟ್ ಆಗ್ತದೆ. ಮತ್ತೆ ಇವಾಗ ಗಾಂಜಾ, ಚರಸ್ಸು, ಎಷ್ಟೆಲ್ಲ ಸರ್ಕಾರಗಳು ಎಷ್ಟು ಒಂದು ಗುಣಮಟ್ಟದ ಒಂದು ಇದು ಕಾನೂನು ಹೋರಾಟ ರೂಪಿಸಿದ್ರು ಕೂಡ ಅದು ಎಲ್ಲಿ ಸಿಗ್ತದೆ ಅಂತ ಗೊತ್ತಾಗಲ್ಲ.
ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಬೆಳೆಯುವಂಥ ಮಕ್ಕಳುಗಳು ಮುಂದಿನ ಭವಿಷ್ಯದ ಬುನಾದಿ. ಆ ಬುನಾದಿನ ನಾವು ಸಣ್ಣದ್ರಲ್ಲೇ, ಈಗ ನಾನು ಒಬ್ಬ ಹಳ್ಳಿ ರೈತನ ಮಗ, ನಮ್ಗೆ ಅವತ್ತು ಅನ್ನ ತಿನ್ನಕ್ಕೆ ಅನ್ನ ಇರ್ತಿರ್ಲಿಲ್ಲ. ಸೀಕ್ ತಿನ್ಕೊಂಡು 8 ಕಿಲೋಮೀಟರ್ ಡೈಲಿ ನಡ್ಕೊಂಬರ್ಬೇಕಿತ್ತು ಈ ಸ್ಕೂಲ್ಗೆ, ಮಹಾತ್ಮ ಗಾಂಧಿ ಜೂನಿಯರ್ ಕಾಲೇಜಲ್ಲಿ ಓದ್ಬೇಕಾದ್ರೆ. ನಮ್ಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಇವತ್ತು ಹೆಂಗಾಗಿದೆ ಅಂದ್ರೆ, ತಂದೆ ತಾಯಿಗಳು ಎಲ್ಲ ಯಥೇಚ್ಛವಾಗಿ ಮಕ್ಕಳು, ನನ್ನ ಮಕ್ಕಳು ಆ ಸ್ಕೂಲಲ್ಲಿ ಓದ್ಲಿ, ಈ ಸ್ಕೂಲಲ್ಲಿ ಓದ್ಲಿ, ಅವ್ರು ನನ್ನ ದೇಶದ ಹಂಗೆ ದೊಡ್ಡ ದೊಡ್ಡ ಒಂದು ಘನತೆ ಒಂದು ಮನುಷ್ಯ ಆಗ್ಲಿ ಅಂತ ಏನೆಲ್ಲ ಆಸೆ ಪಡ್ತಾರೆ. ಬಟ್ ಆದ್ರೂ ಕೂಡ ಇವತ್ತಿನ ಈ ಒಂದು ಕಾಲಘಟ್ಟದಲ್ಲಿ ನಾವು ಸಾಕಷ್ಟು ಈ ತರ ನ್ಯೂನತೆಗಳು ನೋಡ್ತಾನೆ ಇದ್ದೀವಿ. ಇದಕ್ಕೆ ನಾನು ಸುಮಾರು ಸರಿ ನಮ್ಮ MLA ಸಾಹೇಬ್ರಿಗೆ ಮಾತಾಡ್ಬೇಕು ಅಂತ ಸಾಕಷ್ಟು ಸರಿ ಅನ್ಕೊಂಡಿದ್ದೀನಿ ಮನಸ್ಸಲ್ಲಿ. ಬಟ್ ಸಾಹೇಬ್ರು ಏನ್ ಅನ್ಕೋತಾರೋ ನಮ್ಮ ರವಿ, ನಾವು ಉತ್ತಮ ಪ್ರಜೆಗಳಾಗಿ ಈ ಸಮಾಜನ ಕಟ್ಟೋಕೆ ಒಂದು ಏನೋ ಒಂದು ಮಾರ್ಗದರ್ಶನ ನಮ್ಮ MLA ಸಾಹೇಬರು ಸಾಕಷ್ಟು ಆರೋಗ್ಯ ಶಿಬಿರಗಳನ್ನ ಎಲ್ಲಾ ಕಡೆನೂ ಮಾಡ್ತಾ ಇರ್ತಾರೆ. ಇದ್ರ ಬಗ್ಗೆ ನಾನು ಸಾಕಷ್ಟು ಓದ್ ಕಡೆ ಎಲ್ಲ ಸರ್ ಹೇಳ್ಬೇಕು, ಹೇಳಿ ಸರ್ ಅಂತ ಎಷ್ಟೋ ಸರಿ ಅನ್ಕೋತೀನಿ. ಬಟ್ ಮನಸ್ಸು ಒಂದೊಂದ್ಸರಿ ನಮ್ಮ ಮಕ್ಳ ಬಗ್ಗೆ ನಾವೇ ಮಾತಾಡಿದಾಗ ಎಲ್ಲಿ ತಪ್ಪು ಅನ್ಕೊಂಡ್ಬಿಡ್ತಾರ ಸಾಹೇಬ್ರು ಅಂತ ಅಂದ್ಬಿಟ್ಟು. ಆದ್ರೂ ಸಾಹೇಬ್ರಿಗೆ ಗೊತ್ತು, ಮನಸ್ಸು ತಳಿಲ್ಲ ಹೇಳ್ಬಿಟ್ಟೆ. ಯಾಕೆ ಅಂದ್ರೆ alcohol causes lot of distractions on our health. ಒಂದೊಂದು ಸೆಲ್ಸ್ನು ಕೂಡ ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ. Matter of 5 to 10 years ಅಲ್ಲಿ ಈಗ ಎಷ್ಟು ಜನ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಡಯಾಬಿಟೀಸ್, ಹೈಪರ್ ಟೆನ್ಷನ್ಸ್, ಸಾಕಷ್ಟು ಕಾರ್ಡಿಯಾಕ್ ಡೆತ್ ನೋಡ್ತಾ ಇದೀವಿ 15 ವರ್ಷ, 12 ವರ್ಷ. ಯಾಕೆ ಅಂತಂದ್ರೆ ಇವೆಲ್ಲ ದುಶ್ಚಟದಿಂದ ಜಾಸ್ತಿ ನೋಡ್ತಾ ಇದೀವಿ. ಇಷ್ಟು ಹೇಳಕ್ಕೆ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದಿಸ್ತಾ ಮಾತಾಡ್ತೀನಿ. ಮಕ್ಕಳು ಈ drug, illicit drug substance and illicit drugs ಇಂದ ಎಲ್ಲರೂ ಹೊರಗಡೆ ಬಂದು ಯಾರೇ ಒಂದು ಇದ್ರ ಬಗ್ಗೆ ನಿಮ್ಗೆ ಹೇಳ್ಕೊಳ್ಳೋಕೆ ನಾಚಿಕೆ ಅಂದ್ರೂ ಕೂಡ ನಿಯರೆಸ್ಟ್ ಡಾಕ್ಟರ್ಸ್ ಇರ್ಬೋದು, they are the cream of the society. ಅವ್ರ ಹತ್ರ ಬಂದ್ರೆ ಯಾರು ಕೂಡ ನಿಮ್ಮನ್ನ ನಾವು ಹುಡುಗ ಅಂತ ಡಿಸ್ಕ್ರಿಮಿನೇಟ್ ಮಾಡಲ್ಲ. ನಾವು ಇದನ್ನ ಒಂದು ತಡೆಗಟ್ಟಿ ನಮ್ಮ ತಾಲೂಕಿನಲ್ಲಿ, ಯಾಕೆ ಅಂದ್ರೆ ಸಾಕಷ್ಟು ನಾವು ನೋಡ್ತಾ ಇರ್ತೀವಿ, ಸ್ಯಾಡ್ ಆದ ಸೂಸೈಡ್ ಅಂತಂದ್ರೆ ಇಮಿಡಿಯೇಟ್ ಆಗಿ ನೇಣಾಕೊಳ್ಳೋದು, ಸಣ್ಣ ಸಣ್ಣ ಹುಡುಗರು OP compound ಮೆಟಾಸಿಡ್ ಸಿಕ್ಕರೆ ಮೆಟಾಸಿಡ್ ಕುಡಿಯೋದು, ಮನೆಯಲ್ಲಿ ಏನ್ ಆಸಿಡ್ ಸಿಕ್ಕರೆ ಆಸಿಡ್ ಕುಡಿಯೋದು, ಇದೆಲ್ಲ ದುಸ್ತು. ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂದ್ರೆ ನೀವು ಒಂದು ಇದರಿಂದ ದೂರ ಬರಲೇಬೇಕು. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಬಗ್ಗೆ ಗಮನ ಹರಿಸ್ಬೇಕು, ಮುಂದಿನ ಜೀವನನ ಚೆನ್ನಾಗಿ ರೂಪಿಸ್ಬೇಕು ಅಂತ ಹೇಳ್ತಾ ನಾನು ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಒಂದಿಸ್ತಾ ಮಾತು ಮುಗಿಸ್ತೀನಿ.
ಕಲಿಬೇಕಾದ್ರೆ ಸಮಾಜದಲ್ಲಿ ಕೆಲವೊಂದಷ್ಟು ಸಮಸ್ಯೆಗಳ ಬಗ್ಗೆ ನಾವು ಟಿಪ್ಪಣಿ ಬರ್ತಿದ್ವಿ. ಏನಪ್ಪಾ ಅಂತಂದ್ರೆ ಜನಸಂಖ್ಯೆಯ ಸ್ಫೋಟ ಅಂತ ಬರ್ತಿದ್ವಿ, ಬಡತನ ಅಂತ ಬರ್ತಿದ್ವಿ. ಆಮೇಲಿಂದ ಬಂತು ಅಂತ ಅಂದ್ರೆ ಈ ಥರದ್ದು ಬಡತನ, ಜನಸಂಖ್ಯಾ ಸ್ಫೋಟ, ಅನಕ್ಷರತೆ, ಈ ಥರ ಸಮಸ್ಯೆಗಳ ಬಗ್ಗೆ ನಾವು ವಿಸ್ತೃತವಾಗಿ ಬರ್ತಿದ್ವಿ. ಅದು ನಮಗೆ ಟಿಪ್ಪಣಿ ಆಗಿರ್ತಿತ್ತು ನಾವು ಶಾಲೆ ಕಲಿಬೇಕಾದ್ರೆ. ಇವತ್ತಿನ ಏನಾಗೋಯ್ತು ಅಂತಂದ್ರೆ ಈ ನಾಗರಿಕತೆ ಬೆಳೆಯೋ ಭರದಲ್ಲಿ ಟೆಕ್ನಾಲಜಿ ಬಂದ ಭರದಲ್ಲಿ ಜನಗಳು, ಯುವ ಸಮುದಾಯ ಎತ್ತ ಸಾಗ್ತೈತೆ ಅಂತ ಅಂದರೆ, ನಾವು ಇವತ್ತಿನ ಸಮಸ್ಯೆಗಳು ಏನಪ್ಪ ಅಂತ ಅಂದರೆ, ಜನಸಂಖ್ಯಾ ಸ್ಫೋಟ ಕಡಿಮೆ ಆಯಿತು, ನಾಗರಿಕತೆ ಬಂತು, ಬಡತನ ಕಡಿಮೆ ಆಯಿತು, ಎಲ್ಲರೂ ಬುದ್ಧಿವಂತರಾದರು, ಆಮೇಲೆ ಅನಕ್ಷರತೆ ಹೋಯಿತು. ಈಗ ಮಾದಕ ದ್ರವ್ಯ ವ್ಯಸನ, ನಮ್ಮ ಡಾಕ್ಟರ್ ಹೇಳ್ದಂಗೆ ಸಣ್ಣ ಸಣ್ಣ ವಿಚಾರಗಳಿಗೋಸ್ಕರ ಮಕ್ಕಳುಗಳು ಬೇಸರ ಮಾಡ್ಕೊಳ್ಳೋದು, ಅದೇನೋ ಆತ್ಮಹತ್ಯೆ ಮಾಡ್ಕೊಳ್ಳೋದು ಮೊದಲು ಅವೆಲ್ಲ ಇರಲಿಲ್ಲ. ಯಾಕಪ್ಪ ಹಿಂಗಾಯಿತು ಅಂತ ಅಂದರೆ, ನಮ್ಮಲ್ಲಿ ಅಭಿವೃದ್ಧಿ ಹೊಂದ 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 ಏನಾಯಿತು ಅಂತ ಅಂದರೆ, ನಮ್ಮಲ್ಲಿ ನಾಗರಿಕತೆ ಬರಬೇಕಾಯ್ತೆ ಹೊರತು ಈಗ ನಮ್ಮಲ್ಲಿ ಬುದ್ಧಿವಂತರು ಮತ್ತು ವಿದ್ಯಾವಂತರನ್ನೇ ಅನಾಗರಿಕರಾಗಿ ವರ್ತನೆ ಮಾಡುವಂಥ ಸಮಾಜ ಸೃಷ್ಟಿ ಆಗ್ತೈತೆ. ನನ್ನ ಕಳಕಳಿ ಮನವಿ ಏನಪ್ಪ ಅಂತಂದರೆ, ಮಕ್ಕಳು ಇದೇನಾಗುತ್ತೆ ಅಂತಂದರೆ ಅರಿವಿನ ಸಮಸ್ಯೆಯಿಂದಲೇ ಈ ಸಮಸ್ಯೆಗಳು ಶುರುವಾಗ್ತೈತೆ ಅಂತ ನಾನು ಅನ್ಕೋತೀನಿ. ಯಾರೋ ನೋಡ್ತಾನೆ, ಅವನ್ಯಾರೋ ದಮ್ಮುಡ್ತಾ ಇರ್ತಾನೆ, ಇವ್ನು ನೋಡ್ತಾನೆ, ಏಯ್ ನಾನು ಯಾಕೆ ಹೊಡಿಬಾರ್ದು, ಒಂಥರ ಮಜಾ ಬರುತ್ತೆ, ಹಾ ಹಂಗಿರ್ತೈತೆ ಹಿಂಗಿರ್ತೈತೆ ಅಂತ ಮೊದಲು ಸುಮ್ಮನೆ ಶೋಕಿಗೆ ಶುರುವಾಗುತ್ತೆ, ಕೊನೆಗೆ ಅದು ದೊಡ್ಡ ಮಟ್ಟಕ್ಕೆ ಪರಿಣಾಮ ಬೀರಿ ದುರಂತದಲ್ಲಿ ಅಂತ್ಯ ಆಗುತ್ತೆ. ಮಕ್ಕಳಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕು. ನಮ್ಮ ಸರ್ಕಾರ ಆಗಿರ್ಬೋದು ಮತ್ತು ನಮ್ಮ ಪೊಲೀಸ್ ವ್ಯವಸ್ಥೆ ಆಗಿರ್ಬೋದು, ಎಷ್ಟೇ ಕಾನೂನು ಮಾಡಿದ್ರು ಕೂಡ ಈ ಥರ ಸಮಸ್ಯೆಗಳನ್ನ ಬಗೆಹರಿಸೋಕ್ಕಾಗಲ್ಲ. ಕೇವಲ ಅರಿವಿನಿಂದ ಮಾತ್ರ ಸಮಸ್ಯೆಯನ್ನ ಬಗೆಹರಿಸ್ಬೋದು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಂತಹ ಪೊಲೀಸ್ ಸಿಬ್ಬಂದಿ ವರ್ಗಕ್ಕೆ ಧನ್ಯವಾದ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಧನ್ಯವಾದ.
ಮಾದಕ ವಸ್ತು ಮುಕ್ತ ಸಮಾಜ ಏನು ತಯಾರಾಗಬೇಕು, ಮಾದಕ ವಸ್ತು ಮುಕ್ತ ಸಮಾಜ, ಈ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸುವಂತಹ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂತಹದ್ದು ನಿಜಕ್ಕೂ ಕೂಡ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗುವಂತಹ ಕಾರ್ಯಕ್ರಮವನ್ನು ಈ ಪೊಲೀಸ್ ಇಲಾಖೆ ಇವತ್ತು ಮಾಡ್ತಾ ಇದೆ. ಸ್ನೇಹಿತರೆ, ಈ ಮಾದಕ ವಸ್ತು ಅನ್ನುವಂತಹದ್ದು ಮೆದುಳಿನ ಮೇಲೆ ದೀರ್ಘಕಾಲದ ಪರಿಣಾಮವನ್ನ ಬೀರ್ತಾ ಮನುಷ್ಯನ ಮನಸ್ಸು ಮತ್ತು ದೇಹ ಮತ್ತು ಅವನ ಕುಟುಂಬ ಇವೆಲ್ಲವನ್ನು ಹಾಳುಗೆಡವುವಂತಹ ಒಂದು ವಸ್ತು. ಇವತ್ತು ನಾವು ದಿನ ಬೆಳಗಾದರೆ ನೋಡ್ತಾ ಇದ್ದೇವೆ, ಎಲ್ಲ ಕುಟುಂಬಗಳಲ್ಲಿ ಅಶಾಂತಿ ಎನ್ನುವಂತಹದ್ದು ಪ್ರಾಪ್ತವಾಗ್ತಾ ಇದೆ, ತಾಂಡವವಾಡ್ತಾ ಇದೆ. ಒಂದೊಂದು ಕುಟುಂಬದಲ್ಲಿ ಒಬ್ಬ ವ್ಯಸನಿ ಹುಡ್ತಾ ಇದ್ದಾನೆ. ಇವತ್ತು ಕಾಲೇಜು ಮಟ್ಟಕ್ಕೆ ಬಂದು ಜ್ಞಾನಿಗಳಾಗಿ ಅಂತ ಪೋಷಕರು ಕಳಿಸಿದ್ರೆ, ಇವತ್ತು ಕಾಲೇಜು ಮಟ್ಟಕ್ಕೆ ಬಂದಂತಹ ವಿದ್ಯಾರ್ಥಿಗಳು ಮದ್ಯ ವ್ಯಸನಿಗಳಾಗ್ತಾ ಇರ್ತಕ್ಕಂಥದ್ದು, ಮಾದಕ ವಸ್ತು ವ್ಯಸನಿಗಳಾಗಿರ್ತಕ್ಕಂಥದ್ದು. ಇವತ್ತು ಹಣ ಮಾಡುವಂತಹ ಹುಚ್ಚಿನಲ್ಲಿ ನಾವು ಔಷಧಾಲಯಗಳಲ್ಲೂ ಕೂಡ ಈ ಮಾದಕ ವಸ್ತುಗಳು ಸಿಗ್ತಾ ಇದ್ದಾವೆ ಅಂದ್ರೆ ನಾವು ಯೋಚನೆ ಮಾಡಬೇಕು. ನೀವೆಲ್ಲ ಪತ್ರಿಕೆಯಲ್ಲಿ ಮತ್ತೆ ಮಾಧ್ಯಮದಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ನೋಡಿರ್ಬೇಕು. ಸಿನಿಮಾ ನಟ ವಿಜಯ್ ಅವರು ಬಂದು ನಮ್ಮ ಕುಣಿಗಲ್ನಲ್ಲಿ ಮಾದಕ ವಸ್ತುಗಳನ್ನ ಔಷಧಾಲಯಗಳಲ್ಲಿ ಪತ್ತೆ ಹಚ್ತಾರೆ ಅಂದ್ರೆ ಯಾವ ಮಟ್ಟಕ್ಕೆ ಈ ಒಂದು ವ್ಯವಸ್ಥೆ ಇದೆ ಅನ್ನುವಂತಹ.
Siddalinga, GFGC college, Kunigali. ಮೂರನೇ ಬಹುಮಾನ ಚಿರಾಗ್, BGS college, Kunigal. ಚಪ್ಪಾಳೆಯೊಂದಿಗೆ. ಮೂರನೇ ಬಹುಮಾನ ಶಾಲಿನಿ, ಸರ್ವೋದಯ ಕಾಲೇಜು.
ನಾವು ರಾತ್ರಿ ಹೊತ್ತೇ ಜಾಸ್ತಿ ಓಡಾಡೋಂಥ ಓಡಾಟ ನಮ್ದು. ಇವತ್ತು ತಾವೆಲ್ಲ ಏನು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಅಂತಾರಾಷ್ಟ್ರೀಯ ಮಾದಕ ವ್ಯಸನದ ವಿರೋಧಿಯ ದಿನಾಚರಣೆ ಅಂಗವಾಗಿ ತಮ್ಮೆಲ್ಲರಿಗೂ by choice or by force ನೀವೆಲ್ಲ ಬಂದು ಇವತ್ತು ಆನ್ ಸ್ಟ್ರೀಟ್ಸ್, ಬೀದಿಲಿ, ರೋಡಲ್ಲಿ, ರಸ್ತೆಯಲ್ಲಿ ನಿಮ್ಮ ದೇಹದ ಅಂಗಗಳನ್ನು, ಆಟಮ್ಸ್, ಬಾಡಿಲಿರೋಂಥ ಆಟಮನ್ನು ಇಟ್ಕೊಂಡು ಇವತ್ತು ನಿಮ್ಮೆಲ್ಲರಿಗೂ ಸ್ಮಾಲ್ ಕೈಂಡ್ ಆಫ್ ವೈಬ್ರೇಷನ್ಸ್, ಒಂದು ರೀತಿಯ ಮಾನಸಿಕ ಉಲ್ಲಾಸ, ದೇಹಕ್ಕೆ ಶ್ರಮ, ಪರಿಶ್ರಮ, ಇದೆಲ್ಲದಕ್ಕಿಂತ ಹೆಚ್ಚಿನದಾಗಿ ನಿಮಗೆ ಸ್ನೇಹ ಸಮಾಗಮ ಅಂತ ನಾನು ಭಾವಿಸ್ತೇನೆ. ಸೋಷಿಯಲ್ ಮೀಡಿಯಾದಲ್ಲಿ ಆ ಥ್ರಿಲ್ಲೇ ಹೊರಟೋಗಿದೆ. ಯಾಕೆಂದರೆ ದಿನನಿತ್ಯ ಬ್ಯಾಡದರದೆಲ್ಲ ವಿಷಯಗಳು ನಿಮಗೆ ಬ್ಯಾಡದರದೆಲ್ಲ ಫೀಡ್ ಮಾಡ್ತಾ ಇದ್ದೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಥರ ಆಗ್ಬಿಟ್ಟಿದೆ ಅಂದರೆ it is become a mind abuse ಆಗ್ಬಿಟ್ಟಿದೆ. ಆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅನ್ನೋದೇ ತೆಗೆದಾಕ್ಬಿಟ್ಟಿದ್ದಾರೆ. ಅದೇ ರೀತಿ ಇವತ್ತು ನಿಮಗೆ ನಾನು ಭಾಳಷ್ಟು ಜನ ಹೇಳ್ತಾ ಬಂದಿದ್ದಾರೆ. ಈಗ ಪಾಪ ನಮ್ಮ ರವಿಯವರು ಹೇಳಿದ್ರು, ಸರ್ ನಮ್ಮ ಹಾಸ್ಪಿಟ್ಲಲ್ಲಿ ಭಾಳಷ್ಟು ಜನ ಹುಡುಗರು ಬರೋಂಥದ್ರಲ್ಲಿ ಸೂಸೈಡ್ ಟೆಂಡೆನ್ಸಿ ಜಾಸ್ತಿ ಆಗಿದೆ, ಆಲ್ಕೋಹಾಲ್ ಅಬ್ಯೂಸ್ ಜಾಸ್ತಿ ಆಗಿದೆ, ಸಿಗರೇಟ್ ಅಬ್ಯೂಸ್ ಜಾಸ್ತಿ ಆಗಿದೆ. ಇದೆಲ್ಲದು ಬಿಡಿ, ನಾನು ನೋಡಿದಂಗೆ ನಾನು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ಗಳ ಜೊತೆ ಮಾತನಾಡ್ತಿರ್ತೀನಿ. ಈ ಲೇಬರ್ಸ್ಗಳು ಪೇಂಟ್ ಮಾಡ್ತಾರಲ್ಲ, ಅದ್ರದ್ದು ಇನ್ನಲೇಷನ್ನ ಅಡಿಕ್ಷನ್ ಆಗ್ಬಿಟ್ಟಿದೆ. ನಿಮಗೆಲ್ಲ ಕೇಳಿದಿರಲ್ಲೋ ಗೊತ್ತಿಲ್ಲ, ನಮಗೆಲ್ಲ ಆಗ PUC ಓದ್ಬೇಕಾದ್ರೆ ಕಾಫ್ ಸಿರಪ್ನ ಅಡಿಕ್ಷನ್ಸು, ಅದನ್ನು ಕುಡಿದ್ರೆ ಇನ್ಹೇಲ್ ಮಾಡಿದ್ರೆ you'll get some kind of a trance, ಎಲ್ಲೋ ಒಂದು ಕಡೆ ಮೈಂಡ್ ಎಫೆಕ್ಟ್ ಆಗುತ್ತೆ. ಆ ಥರ ಅಬ್ಯೂಸ್ಗಳು ಸ್ಟಾರ್ಟ್ ಆಗಿ ಇವತ್ತಿನ ದಿನ ಬೆಂಗಳೂರಲ್ಲಿ ಕೇಳ್ತಿದ್ದಂಥ ಕೊಕೇನು, ಹೆರಾಯಿನು, ಮಾರ್ಫಿನು, LSD, hallucinations drugs ಇವೆಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ಬರ್ತಿರೋಂಥದ್ದನ್ನು ನೋಡ್ತಾ ಇದ್ದೀನಿ. ಬುಲಿಮಿಯಾ ಅಂದರೆ ನಿಮಗೆ ಪ್ರಿನ್ಸೆಸ್ ಡಯಾನಾ ಕೇಳಿದ್ದೀರಾ?
ಆ lady, she used to have food, she used to vomit, anorexia. ಅಂದರೆ ತಿಂದಿದ್ದೆಲ್ಲ ನಾನು ಸಣ್ಣ ಆಗಬೇಕು ಅಂತ ಹೇಳಿ ಪ್ರತಿ ಊಟನೂ ವಾಂತಿ ಮಾಡ್ತಿರೋಂಥದ್ದು ಒಂದು ಕಾಯಿಲೆ ಇದೆ. ಈ ಥರ ಒಂದು 100 ಕಾಯಿಲೆಗಳಿದೆ. ಅದನ್ನ ಯಾವುದು ಬಿಡಿಸಿ ಹೇಳಿ ನಿಮಗೆ ಬೇಜಾರು ಮಾಡ್ಲಿಕ್ಕೆ ಹೋಗಲ್ಲ. ಅದೇ ರೀತಿ ಸಬ್ಸ್ಟೆನ್ಸ್ ಅಬ್ಯೂಸು ಏನು, ಸಣ್ಣದಾದಂಥ ಒಂದು ಪದಾರ್ಥ, ನೀವು ಕಾಫ್ ಸಿರಪ್ ಇಂದ ಹಿಡಿದು ಪೇಂಟ್ ವಾಸನೆ ಇನ್ನಲೇಷನ್ ಇಂದ ಹಿಡಿದು ಸಿಗರೇಟ್ ಇಂದ ಹಿಡಿದು ಗಾಂಜಾ ಅನ್ನೋದೊಂದು ಪದಾರ್ಥ ನೀವೆಲ್ಲ ನೋಡಿರಲ್ಲ ನನ್ನ ಪ್ರಕಾರ. ಬಟ್ ನಮ್ಮಲ್ಲಿ ಕುಣಿಗಲ್ನಲ್ಲಿ ಸಾಕಷ್ಟು ಜನ ಹಿರೀಕರೆಲ್ಲ ಈ ಪದಾರ್ಥವನ್ನ ಬಳಸ್ತಾ ಇರೋಂಥದ್ದು ನಮ್ಮ ಗಮನಕ್ಕೆ ಬಂದಿರೋಂಥದ್ದನ್ನ ನಿಮಗೂ ಸೆಳೆಸಬಹುದು. ಅದನ್ನ ಹುಷಾರಾಗಿರಿ ಅನ್ನೋದಕ್ಕೆ ಒಂದು ಕಡೆ ಹೇಳಿದ್ರೆ, ಕೊಕೇನಂತೂ ನೀವು ನೋಡಿರಲ್ಲ, ಮೂವೀಸಲ್ಲಿ ನೋಡಿರ್ತೀರ.
ವೇದಿಕೆಯನ್ನು ಅಲಂಕರಿಸಿ ಅಧ್ಯಕ್ಷ ಭಾಷಣ ಮಾಡಿದಂತಹ ಭಾವನಾಜೀವಿಗಳಾದಂಥ ಮಾನ್ಯ ಶಾಸಕರು ಎಲ್ಲರನ್ನು ಉದ್ದೇಶಿಸಿ ಪ್ರೀತಿಪೂರ್ವಕವಾದ ಮಾತುಗಳನ್ನು ಆಡಿದಂತಹ ಶಾಸಕರಿಗೆ ಪೊಲೀಸ್ ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಾತಿಥಿ ಗಣ್ಯರಿಗೂ ಕೂಡ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಪೊಲೀಸ್ ಇಲಾಖೆ ವತಿಯಿಂದ ಅಭಿನಂದಿಸ್ತಾ ಇದ್ದೀವಿ. ಹಾಗೆ ನಮ್ಮ ಪತ್ರಿಕಾ ಮಿತ್ರರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಎಲ್ಲ ಕಡೆ ಆಗಮಿಸಿ ಮತ್ತೆ ಮ್ಯಾರಥಾನ್ ಓಟವನ್ನ ಮಾಡಿದಂತ ಎಲ್ಲ ಶಾಲಾ ವಿದ್ಯಾರ್ಥಿಗಳು ಹಾಗೆ ನಮ್ಮ PT master ಅವರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮ ಯಶಸ್ವಿ ಕಾರಣದ ನಿಮ್ಮೆಲ್ಲರಿಗೂ ಕೂಡ ಪೊಲೀಸ್ ಇಲಾಖೆಯ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ.
ಕುಣಿಗಲ್ ತಾಲೂಕಿನ ಪ್ರಜೆಯಾಗಿದ್ದು ಸಮಾಜದ ಆರೋಗ್ಯಕರವಾದಂಥ ಮನಸ್ಥಿತಿಯಲ್ಲಿ ಯಾವುದೇ ಕಾರಣಕ್ಕೂ ಮಾದಕ ದ್ರವ್ಯಗಳಿಂದ ದೂರ ಇರುತ್ತೇವೆ ಅಂತ ಹೇಳಿ ನಿಮ್ಮ ಮುಂದೆ ಶಪಥ ಮಾಡುತ್ತಾ ಇದ್ದೇವೆ. ಹಾಗೂ ಯಾರು ಮಾದಕ ದ್ರವ್ಯದಿಂದ ಇದ್ದರೆ ಅವರನ್ನು ಆರೋಗ್ಯಕರವಾಗಿ ತರುವಂತ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಸಹಾಯ ಮಾಡ್ತೇವೆ ಅಂತೇಳಿ ಇವತ್ತು ಘಂಟಾಘೋಷವಾಗಿ ಈ ಶಪಥವನ್ನ ಮಾಡುತ್ತಿದ್ದೇವೆ. ಧನ್ಯವಾದಗಳು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.